ಬಂಗು ಸುಮಾರು ಜನ ಕೇಳ್ತಾರೆ, ಬಂಗು ಆಗ್ಬಿಟ್ಟಿದೆ, ಡಾಕ್ಟರ್ ತಗೋದ್ರೆ ಲೈಫ್ ಲಾಂಗ್ ಇಷ್ಟೇ ನಿನ್ಗೆ. ಯಾರೊಬ್ರು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ರಿ, ನಾನು ಹೇಳಿರೋ ಕಲರ್ ಹಚ್ಚಿದ ಮೇಲೆ ಅದೇ ಹೋಗ್ಬಿಡ್ತು ಅಂತ. ಬಂದಿದ್ರೆ ಇವತ್ತು ಬಂದಿದ್ರೆ ಹ್ಯಾಂಡ್ ರೈಸ್ ಮಾಡಿ. ಅವ್ರಿಗೊಂದು ಕಲರ್ ಹೇಳಿದ್ದೆ ಲಾಸ್ಟ್ ವರ್ಕ್ಶಾಪ್ ಅಲ್ಲಿ, ಹದಿನೈದೇ ದಿನ ಹಚ್ಚಿದ್ದಾರೆ, ಬಂಗಿಲ್ಲ. ಇನ್ನು ಸುಮಾರು ನಮ್ ಕ್ಲಿನಿಕ್ ಬಂದವ್ರಿಗೆಲ್ಲ ಹೇಳ್ತೀವಿ ನಾವು, ಈ ಒಂದು ಸುಮಾರು ಜನ ನಮ್ ಕ್ಲಿನಿಕ್ ಬಂದವ್ರಿಗೆ ರೈಟ್ ಹ್ಯಾಂಡ್ ಸ್ಮಾಲ್ ಫಿಂಗರ್, ಬಲಗಡೆ ಕಿರುಬೆರಳು, ಮೊದಲನೇ ಗೆರೆ ಕೆಳಗಡೆ, ಇದು ಇದು ದೇಹದ ರಿಫ್ಲೆಕ್ಸ್ ಅಂತ ತಗೋತೀವಿ. ಈ ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ. ನೀವು ಇಲ್ಲಿ ಲಂಗ್ಸ್ ರಿಫ್ಲೆಕ್ಸ್ಗೆ ಇಲ್ಲೊಂದು ಡಾಟು, ಈ ಕಡೆ ಒಂದು ಡಾಟು, ಇಲ್ಲೊಂದು ಡಾಟು, ಮತ್ತೆ ಇಲ್ಲೊಂದು ಡಾಟು, ಈ ಉಗುರ್ ಕೆಳಗಡೆ ಮೂರು ಡಾಟ್. ಯಾವ ಕಲರ್ ಅಂದ್ರೆ ವೈಲೆಟ್ ಕಲರ್, ವೈಲೆಟ್, ಅದನ್ನ ಪರ್ಪಲ್ ಅಂತಾನು ಅಂತಾರೆ. ದಿನಾ ಹಚ್ಚುತ್ತಾ ಬನ್ನಿ, ಮೂರ್ ದಿವ್ಸಕ್ಕೊಂದ್ಸತಿ ಸೆಲ್ಫಿ ತಕೊಳ್ಳಿ, ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ವಾ ನಿಮ್ಗೆ. ನಿಮ್ಗೆ three weeks, four weeks, five weeks ಅಲ್ಲಿ ಫುಲ್ ಪಿಂಪಲ್ಸ್ ಇದ್ರೆ ಹೋಗಿ, ಆ ಕಲೆ ಇದ್ರೆ ಹೋಗಿ, ಆ ಬ್ರೌನು ಬ್ಲ್ಯಾಕ್ ಅದೆಲ್ಲ ಹೋಗಿ ಫೇರ್ ಆಗುತ್ತೆ. ನೀನ್ ಹಚ್ಚಿದ್ದಿಲ್ಲಿ, ರಿಸಲ್ಟ್ ಇಲ್ಲಿ, ಅದೇಗ್ ಸಾಧ್ಯ? ಇದನ್ನೇ ನಮ್ಮ ಹಿರಿಯರು ರಿಫ್ಲೆಕ್ಸಾಲಜಿ ಅಂತ ಮಾಡಿರೋದು. ಇದನ್ನೇನಂತಾರೆ? ರಿಫ್ಲೆಕ್ಸಾಲಜಿ. ಇದು ದೇಹದ ರಿಫ್ಲೆಕ್ಸ್ ಅಂತ ಹೇಳಿದೆ ಅಲ್ವಾ? ತಲೆ ಭಾಗ, ಇವೆರಡು ಕಾಲು, ಇವೆರಡು ಕೈ. ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಇದು ಅಂಗೈ ರಿಫ್ಲೆಕ್ಸ್ ಆಯ್ತು. ಅದೇ ತರ ಬೆರಳಲ್ಲಿ ರಿಫ್ಲೆಕ್ಸ್ ತಗೋತಾರೆ. ಇದು ದೇಹದ ಹಿಂಭಾಗ, ಬೆನ್ನು ಮೂಳೆ. ಇದು ದೇಹದ ಮುಂಭಾಗ, ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ. ಆ ಒಂದು ರಿಫ್ಲೆಕ್ಸ್ ಕಾನ್ಸೆಪ್ಟ್ ಮೇಲೆ ನೀವೆಲ್ಲರೂ ಉಂಗುರ ಇಟ್ಕೊಂಡಿದ್ರಲ್ವಾ, ಉಂಗುರ ಚಂದಕ್ಕೆಲ್ಲ ಇಟ್ಕೊಂಡಿರೋದು ಅದು ಆರೋಗ್ಯ ದೃಷ್ಟಿಯಿಂದಾನೆ. ಹೊಕ್ಕುಳು ಮೇಲ್ಗಡೆ ನಾವ್ ಯಾವ್ದೇ ಏನ್ ಹಾಕೋತೀವಿ ಗೊತ್ತಾ? ಬಂಗಾರನ ಹಾಕೋತೀವಿ ಹೊಕ್ಕುಳು ಮೇಲ್ಗಡೆ. ಹೊಕ್ಕುಳು ಕೆಳಗಡೆ ಬೆಳ್ಳಿ. ಯಾಕೆ ಅಂತಂದ್ರೆ ಹೊಕ್ಕುಳು ಮೇಲ್ಗಡೆ ನಿಮ್ಮ ದೇಹ ಪಿತ್ತ ಇರುತ್ತೆ, ಬಿಸಿ ಇರುತ್ತೆ. ಆ ಬಿಸಿ ಇರಬೇಕು, ಆ ಪಿತ್ತ ಇರಬೇಕು ನಿಮ್ ದೇಹನ ಜೀರ್ಣ ಮಾಡೋದಕ್ಕೆ, ನೀವು ಆಕ್ಟಿವ್ ಆಗಿರೋದಕ್ಕೆ. ಅದೇ ತರ ಹೊಕ್ಕುಳು ಕೆಳಗಡೆ ತಂಪಿರ್ಬೇಕು, ಹೊಕ್ಕುಳು ಕೆಳಗಡೆ. ಯಾಕೆ ಅಂತಂದ್ರೆ ನಿಮ್ಮ ಸ್ಪರ್ಮು, ಎಗ್ಗು, ಓಮು ಕರೆಕ್ಟಾಗಿ ರಿಲೀಸ್ ಆಗ್ಬೇಕಂದ್ರೆ ತಂಪಾಗಿರ್ಬೇಕು. ನಿಮ್ಮ ಸಂತಾನೋತ್ಪತ್ತಿ ಸರಿಯಾಗಿರ್ಬೇಕಂದ್ರೆ ಹೊಕ್ಕುಳು ಕೆಳಗಡೆ ತಂಪಾಗಿರ್ಬೇಕು. ಅದಕ್ಕಾರೆ ಹೊಕ್ಕುಳ ಕೆಳಗಡೆ ಎಲ್ಲರೂ ಬೆಳ್ಳಿ ಹಾಕ್ತಿವಿ.
ಬೆಳ್ಳಿ ನಿಮ್ ದೇಹನ ತಂಪು ಮಾಡುತ್ತೆ, ಬಂಗಾರ ಬಿಸಿ ಮಾಡುತ್ತೆ. ಕೆಲವರು ದುಡ್ಡಿದೆ ಅಂತೇಳಿ ಬಂಗಾರದ ಕಾಲ್ಗೆಜ್ಜೆ ಮಾಡಿಸ್ಕೋತಾರೆ, ತಪ್ಪದು. ಕಿವಿನಲ್ಲಿ ಬೆಳ್ಳಿ ಹಾಕೋತಾರ, ಅದು ತಪ್ಪು. ಎರಡು ಗ್ರಾಮ್ ಮುಂದೆ ಹಾಕೊಳ್ಳಿ, ದೊಡ್ಡದು ಹಾಕೋಬೇಕಂತಿಲ್ಲ, ಅದು ಬೆಳ್ಳಿ ಬಂಗಾರನೇ ಇರ್ಬೇಕು. ಕಿವಿನೂ ನಿಮ್ ದೇಹದ ರಿಫ್ಲೆಕ್ಸ್ ನೋಡಿ. ಕಿವಿ ಯಾವ ಶೇಪಲ್ಲಿದೆ? ಗರ್ಭದಲ್ಲಿ ಮಗು ಇರುತ್ತಲ್ಲ ತಲೆ ಕೆಳಗಾಗಿ, ಅದೇ ತರ ಇದೆ. ಕಿವಿನಲ್ಲಿ ಹನ್ನೆರಡು ಸಾವಿರ ನಾಡಿಗಳು ಐಡೆಂಟಿಫೈ ಮಾಡ್ತಾರೆ ಯೋಗದಲ್ಲಿ. ಸೊ ಅದಕ್ಕೋಸ್ಕರ ಕಿವಿ ಚುಚ್ಚೋದು, ಬುಗುಡಿ ಹಾಕೊಳೋದು, ಅದೆಲ್ಲ ರಿಫ್ಲೆಕ್ಸ್. ನೀವು ಅಲ್ಲೆಲ್ಲ ಕಲರ್ ಹಚ್ಚಿದ್ರೆ, ಕಲರ್ ಎಲ್ಲಾದ್ರೂ ಅಪ್ಲೈ ಮಾಡ್ಬೋದು. ಬೆರಳಲ್ಲಿ ಮಾಡ್ಬೋದು, ಕೈಯಲ್ಲಿ ಮಾಡ್ಬೋದು, ಕಿವಿಯಲ್ಲಿ ಮಾಡ್ಬೋದು, ಮುಖದಲ್ಲಿ ಮಾಡ್ಬೋದು. ಮುಖನೂ ರಿಫ್ಲೆಕ್ಸ್ ಅಂತ ತಗೋತಾರೆ. ಇದು ದೇಹದ ಮೇಲ್ಭಾಗ, ಇದು ದೇಹದ ಕೆಳಭಾಗ ಅಂತೇಳಿ. ಅದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಕುಂಕುಮ ಇಡ್ತೀವಿ, ಮತ್ತೆ ದೃಷ್ಟಿ ಇಡ್ತೀವಿ, ಅರ್ಶಿನ ಹಚ್ತೀವಿ. ನೀವು ನೋಡೋ ಪ್ರತಿ ಒಂದು ಸಾಂಪ್ರದಾಯಿಕ ಆಚರಣೆ ಕಲರ್ ಇಲ್ಲದೆ ಮುಗಿಯಲ್ಲ. ನೀವು ಅದನ್ನ ಸಿಸ್ಟಮೆಟಿಕ್ ಆಗಿ ಸ್ಟಡಿ ಮಾಡಿದ್ರೆ, ಜಸ್ಟ್ ನಿಮ್ಮ ಹತ್ರ ಒಂದು ಸ್ಕೆಚ್ ಪೆನ್ ಇಟ್ಕೊಂಡ್ಬಿಟ್ಟು ನೀವು ಅದನ್ನ ಚೇಂಜ್ ಮಾಡ್ಬೋದು ಬಾಡಿ ಎನರ್ಜಿನ.